ಗೈಸ್, ನೀವು ನೋಡ್ತಾ ಇರ್ಬೋದು, ಮೈಸೂರು ಅರಮನೆ ತಾಲೀಮ್ ಸ್ಟಾರ್ಟ್ ಆಗಿದೆ. ಮೊದಲನೇದಾಗಿ ಅರ್ಜುನ ಇವತ್ತು, ಸಾರಿ, ಅಭಿಮನ್ಯು ಸಾರಥಿ ತಗೊಂಡಿದ್ದಾನೆ. ಸೊ ಹಂಗಾಗಿ ಒನ್ ಬೈ ಒನ್ ಭೀಮಾ, ಕಂಜನ, ಮಹೇಂದ್ರ, ಪ್ರಶಾಂತ ಎಲ್ಲ ಬಂದಿದ್ದಾರೆ. ಮುಂದೆ ಹೋಗಿ ತೋರಿಸ್ತೀನಿ ನೋಡಿ. ಅಭಿಮನ್ಯು. ಈ ಜೀಪ್ ಏನ್ ನೋಡ್ತಿದ್ರೆ ಮ್ಯಾಗ್ನೆಟಿಕ್ ಜೀಪು. ಸೊ ಇಲ್ಲಿ ಮ್ಯಾಗ್ನೆಟ್ ಇದೆ ಈ ಜಾಗದಲ್ಲಿ. ಏನ್ ಮ್ಯಾಗ್ನೆಟಿಕ್ ಏನ್ ಯೂಸ್ ಆಗುತ್ತೆ ಅಂದ್ರೆ, ಸೊ ಯಾವುದೇ ಮೊಳ ರೋಡಲ್ಲಿ ಮೊಳೆಗಳಿದ್ರೆ ಕಬ್ಬಿಣದ ಏನಾದ್ರು ಕಾಲಿಗೆ ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಡ್ತಾರೆ ನೋಡಿ. ಅಭಿಮನ್ಯು, ಪ್ರಶಾಂತ, ಕಾವೇರಿ ಆನೆ ಇದು. ಹಿಂದೆ ಬರ್ತಾ ಇರೋದು ಭೀಮಾ. ಸೊ ಜನ ನೋಡಿ ಎಷ್ಟೊಂದ್ ಜನ ಇದಾರೆ ಅಂತ. ಕಂಜನರು, ಕಿರಣ್ ಅಂತ ಕಾವಡಿಗರು. ಜನ ನೋಡಿ, ಜನ ಎಷ್ಟು. ಏನ ನೀನ್ ಒಬ್ನೇ ನೋಡ್ತಾ ಇರೋದು. So K S R T C ಆನೆ ಮಾತ್ರ ಚಿಂದಿ. ಬಾ ಮುಂದಕ್ಕೆ ಹೋಗೋದ. ಎಷ್ಟು ಜನ ಇದಾರೆ ನೋಡಿ. K S R T C ಬಸ್ನೇ block ಮಾಡ್ಬಿಟ್ಟವ್ರೆ ಜನಗಳು. ಅಷ್ಟೊಂದು ಕ್ರೌಡ್ ಇದಾರೆ ಇವತ್ತು, ಭಯಂಕರ. ನೋಡಿ ಹೆಂಗ್ ಬರ್ತಾ ಇದೆ ಆನೆಗಳು ಅಂತ. ನಮ್ಮ ಹೆಮ್ಮೆಯ ಗಜಪಡೆ ಕಬ್ಬಿನಿ ಕಿಂಗ್ಸ್ ಎಲ್ಲ ಬರ್ತಿದ್ದಾರೆ. ಪ್ರಶಾಂತ ಆನೆ ಇದು, ಪ್ರಶಾಂತ. ಗುಂಡಣ್ಣ, ಗುಂಡಣ್ಣ ನಮ್ ಭೀಮನ ಮಾವುತರು.
ಕಾವೇರಿ ಇದು ಲಕ್ಷ್ಮಿ ಆನೆ, Ekalavya. So police jeep. So crowd ನೋಡ್ತಾ ಇರ್ಬೋದು, ಎಷ್ಟು ಕ್ರೌಡ್ ಅವ್ರೆ ಅಂತ. ಅಡಿ ಅಡಿ ಓಡಾಡಿ ಬಾಡಿ ಬಾಡಿ. ಇಲ್ಲಿ ಬ ಇಲ್ಲಿ ಸಗರ ಕಾಣ್ತಾ ಇದೆ. ಝೂಮ್ ಮಾಡ್ಬೋದಾ ಮುಖನೋ? ಭೀಮಾ
ಇದೆರಡು ಯಾವ್ದಂತೀರ ಅಣ್ಣ? ಇದೇ ಹೆಸ್ರೇ ಅಣ್ಣ. ಧನಂಜಯ.
ಲಕ್ಷ. ಸೊ ಈಗ ಬನ್ನಿ ಮಂಟಪ ಕಡೆ ಹೋಗುತ್ತೆ. ಬನ್ನಿ ಬನ್ನಿ ಮಂಟಪ ಕಡೆ ನಾವು ಹೋಗಿ ಬರೋಣ. ಲಾಸ್ಟಲ್ಲಿ ಹೋಗ್ತಿರೋದು ಪ್ರಶಾಂತ್ ಆನೆ.